ಹಾಯ್ ಸ್ನೇಹಿತರೆ, welcome to our YouTube channel D N G wonder world. ಇವತ್ತಿನ ರೆಸಿಪಿ rubbida chithranna, ನೈವೇದ್ಯ ಚಿತ್ರಾನ್ನ ಅಂತಲೂ ಕರಿತೀವಿ. ಸೊ ತುಂಬ ಸಿಂಪಲಾಗಿ ಮಾಡ್ಕೋಬೋದು. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಹಸಿಮೆಣಸಿನ್ಕಾಯಿ, ನಿಂಬೆಹಣ್ಣು, ಸ್ವಲ್ಪ ಶುಂಠಿ, ಜೀರಿಗೆ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ತೆಂಗಿನಕಾಯಿ. ಇಷ್ಟು ಪದಾರ್ಥಗಳಿದ್ರೆ ಈಸಿಯಾಗಿ ಚಿತ್ರಾನ್ನ ಮಾಡ್ಕೋಬೋದು. ನೋಡಿ, ನಾನು ರುಬ್ಕೊಳ್ಳೋದಕ್ಕೆ ಶುಂಠಿ ಒಂದು ನಾಲ್ಕೈದು, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವಿನ ಸೊಪ್ಪು, ಉಪ್ಪು, ಜೀರಿಗೆ, ತೆಂಗಿನಕಾಯಿ ಇಷ್ಟು ಹಾಕ್ಕೊಂಡು ರುಬ್ಕೊಳ್ತೀನಿ. ನೆಕ್ಸ್ಟ್ ಒಗ್ಗರಣೆಗೆ ಒಂದೆರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು, ಒಂದೆರಡು ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಂಡು, ತುಂಬ ಚೆನ್ನಾಗಿರುತ್ತೆ ಇದು. ಸಿಂಪಲಾಗಿ ಈಸಿಯಾಗಿ ಮಾಡ್ಕೋಬೋದು. ನೋಡಿ, ಈ ಥರ ರುಬ್ಕೊಂಡು ಪೇಸ್ಟ್ ಮಾಡಿಕೊಂಡು ಸಾ ಒಗ್ಗರಣೆಗೆ ಸಾಸಿವೆ, ಸೇಮ್ ನೀವು ಚಿತ್ರಾನ್ನಕ್ಕೆ ಹೆಂಗೆ ಒಗ್ಗರಣೆ ಮಾಡ್ಕೋತೀರೋ ಅದೇ. ಇದು ನೈವೇದ್ಯ ದೇವ್ರ ಪೂಜೆಗೆಲ್ಲ ತುಂಬ ಈಸಿಯಾಗಿ ಯೂಸ್ ಮಾಡ್ಬೋದು. ಯಾಕಂದರೆ ಇಲ್ಲಿ ಬೆಳ್ಳುಳ್ಳಿ ಯೂಸ್ ಮಾಡ್ತಿಲ್ಲ, ಈರುಳ್ಳಿ ಯೂಸ್ ಮಾಡ್ತಿಲ್ಲ. ಸೊ ದೇವ್ರ ಪೂಜೆ ನೈವೇದ್ಯಕ್ಕೆಲ್ಲ ನಾವು ಯೂಸ್ ಮಾಡ್ತೀವಿ ಇದನ್ನು. ಕಡಲೆ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ ಇಷ್ಟು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ನೆಕ್ಸ್ಟು ಕರಿಬೇವಿನ ಸೊಪ್ಪು. ಒಗ್ಗರಣೆ ಸೇಮ್ ಆ್ಯಸ್ ಯೂಶ್ವಲ್ ನೀವು ಹೇಗೆ ಒಗ್ಗರಣೆ ಕೊಡ್ತೀರೋ ಚಿತ್ರಾನ್ನಕ್ಕೆ ಅದೇ ಥರ ಒಗ್ಗರಣೆ ಕೊಡಿ. ನೆಕ್ಸ್ಟು ಆ ರುಬ್ಬಿರ್ತೀವಲ್ಲ, ಆ ರುಬ್ಬಿರೋದನ್ನ ಅದಕ್ಕೆ ಹಾಕಿ ನೀರೇನು ಮಿಕ್ಸ್ ಮಾಡಬಾರ್ದು. ನೀವು ಔಟ್ಸೈಡ್ ಟೂ ತ್ರೀ ಡೇಸ್ ಇಟ್ಕೊಂಡು ತಿಂದರೂ ತುಂಬ ಚೆನ್ನಾಗಿರುತ್ತೆ. ಇವಾಗ ಎಲ್ಲಾದರೂ ಟ್ರಿಪ್ಗೆ ಹೋಗ್ತೀರಾ, ಆವಾಗ ಇದನ್ನು ಮಾಡ್ಕೊಂಡು ಹೋದ್ರೂ ಗೊಜ್ಜು ಕಲಿಸ್ಕೊಂಡು ಅನ್ನ ತೊಗೊಂಡು ಹೋದರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಚಟ್ನಿ ಗಿಟ್ನಿ ಏನೂ ಬೇಕಾಗಿಲ್ಲ, ತುಂಬ ರುಚಿಯಾಗಿರುತ್ತೆ. ಮಾಡ್ಕೊಂಡು ನೋಡ್ಕೊಳ್ಳಿ. ನೋಡಿ, ಈ ಥರ ಮಸಾಲೆ ಎಲ್ಲ ಹಾಕಿ ಆ ಒಗ್ಗರಣೆಗೆ ನೀಟಾಗಿ ಫ್ರೈ ಮಾಡಿ. ಹಸಿ ವಾಸನೆ ಹೋಗಬೇಕು, ಎಣ್ಣೆ ಬಿಟ್ಕೋಬೇಕು. ಉಪ್ಪು ನೋಡಿಕೊಂಡು ಹಾಕ್ಕೊಂಡಿದ್ದೀವಿ ನಾವು ರುಬ್ಕೋಬೇಕಾದ್ರೆ. ಚಿಟಿಕೆ ಅರಿಶಿನ, ಒಂದೆರಡು ಚಿಟಿಕೆ ಅರಿಶಿನ ಹಾಕಿ ನೀಟಾಗಿ ಫ್ರೈ ಮಾಡಿ. ಕಂಪ್ಲೀಟ್ ಅದು ತಳ ಬಿಡಬೇಕು, ಆ ಥರ ಫ್ರೈ ಮಾಡಬೇಕು. ಸಣ್ಣ ಉರಿಲಿ ಮಾಡಿ, ದೊಡ್ಡ ಉರಿ ಇಟ್ಕೋಬೇಡಿ. ಈ ಥರ ನೋಡಿ, ಈ ಥರ ಕಂಪ್ಲೀಟಾಗಿ ಫ್ರೈ ಮಾಡಿ.
ಒಮ್ಮೆ ನಿಮ್ಮ ಮನೆಗಳಲ್ಲಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಸೆಷನ್ನಲ್ಲಿ ಹಾಕಿ. ತುಂಬ ರುಚಿಯಾಗಿರುತ್ತೆ, ಮಾಡ್ಕೊಂಡು ನೋಡಿ. ಬೆಳಗ್ಗೆ ಈಸಿಯಾಗಿ ಟಿಫನ್ಗೆ ಮಾಡ್ಕೋಬೋದು, ಸ್ನ್ಯಾಕ್ಸ್ಗೂ ಮಾಡ್ಕೊಂಡು ತಿನ್ಬೋದು. ನೋಡಿ, ಈ ಥರ ತಳ ಬಿಡಬೇಕು. ಈ ಥರ ಚೆನ್ನಾಗಿ ಫ್ರೈ ಆಗಬೇಕು. ಎಸ್, ಈ ಥರ ನೋಡಿ ನೋಡಿ ಅದ್ರ ಕಲರೇ ಚೇಂಜ್ ಆಗ್ತಿದೆ. ಸಣ್ಣ ಉರಿಲೇ ಮಾಡಿ. ಈ ಥರ ಕೈ ಬಿಡ್ದಂಗೆ ಕೈ ಆಡಿಸ್ಕೊತಾ ಇರಿ, ತಳ ಹಿಡಿದು ಬಿಡುತ್ತೆ. ಇದೆಲ್ಲ ಆದಮೇಲೆ ಕಂಪ್ಲೀಟಾಗಿ ನೋಡಿ, ಈ ಥರ ನೀರಿನ ಅಂಶ ಎಲ್ಲ ಕಂಪ್ಲೀಟಾಗಿ ಡ್ರೈ ಆಗಬೇಕು ಅದರಲ್ಲಿ. ನೋಡಿ, ಈ ಥರ ಲಾಸ್ಟಲ್ಲಿ ಸ್ಟವ್ ಆಫ್ ಮಾಡಿಬಿಟ್ಟು ನಿಂಬೆಹಣ್ಣು ರಸ ಬಿಡಿ. ನೋಡಿ, ಈ ಥರ ನೀಟಾಗಿ ನಿಂಬೆಹಣ್ಣು ರಸ ಬಿಡಿ. ನೋಡಿ, ಈ ಥರ ಒಂದೂವರೆ ಹೋಳು ಸಾಕು ಇದಕ್ಕೆ. ಒಂದು ಅರ್ಧ ಕಪ್ಪು ತೆಂಗಿನಕಾಯಿ ತುರಿಗೆ ಒಂದೂವರೆ ಆಗೋಷ್ಟು ನಿಂಬೆಹಣ್ಣು ಸಾಕು. ನೋಡಿ, ಈ ಥರ ಕಂಪ್ಲೀಟಾಗಿ ಆ ನಿಂಬೆಹಣ್ಣು ಹುಳಿ ಎಲ್ಲ ಕಡೆ ಆಗೋ ಥರ ಸ್ಪ್ರೆಡ್ ಆಗೋ ಥರ ಕಲ್ಸ್ ಕಲಿಸ್ಕೊಳ್ಳಿ ಚಿತ್ರಾನ್ನನ. ನಾವು ಉಪ್ಪು ಹಾಕಿದ್ದೀವಿ ರುಬ್ಕೋಬೇಕಾದ್ರೆ. ನೋಡಿ, ಈ ಥರ ಕಲಿಸ್ಕೊಳ್ಳಿ. ಗಾರ್ನಿಷ್ಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ಸೊ ಇದೇ ಥರ ಆರೋಗ್ಯಕರವಾದ ರುಚಿಕರವಾದ ರೆಸಿಪಿಗೋಸ್ಕರ ನಮ್ಮ YouTube channel D N G wonder ವರ್ಲ್ಡ್ಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಫಾಲೋ ಮಾಡಿ, ಲೈಕ್ ಮಾಡಿ, ವ್ಯೂ ಮಾಡಿ ಆ್ಯಂಡ್ ಶೇರ್ ಮಾಡಿ. ಹೇಗಿದೆ ರುಚಿ ಅಂತ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಸೊ thank you. ಮುಂದಿನ ರೆಸಿಪಿಯೊಂದಿಗೆ ಭೇಟಿಯಾಗೋಣ.